ಸ್ನೇಹಿತರೆ, ನಾಳೆ ಚೈತ್ರ ಶುದ್ಧ ಪೌರ್ಣಮಿ ಶನಿವಾರದ ಜೊತೆ ಕೂಡಿ ಬಂದಿದೆ. ಈ ದಿನ ಅತ್ಯಂತ ಶಕ್ತಿಯುತವಾದಂತಹ ದಿನ. ಈ ದಿನ ಹನುಮ ಜಯಂತಿ ಕೂಡ ಆಚರಿಸಲಾಗುತ್ತೆ. ಸ್ನೇಹಿತರೆ, ಈ ದಿನ ನಿಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನು ತಂದುಕೊಳ್ಬೇಕು ಅಂತಂದರೆ ಒಂದು ನಿಂಬೆಹಣ್ಣಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ದಿನ ಸಾಯಂಕಾಲ ಏಳರಿಂದ ಹತ್ತು ಗಂಟೆಯ ಒಳಗಡೆ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವಂಥ ದುಷ್ಟಶಕ್ತಿಗಳು, ಕೇಡುಗಳು, ಕಣ್ಣು ದೃಷ್ಟಿ ದೋಷಗಳು, ನರದೃಷ್ಟಿ ದೋಷಗಳು ಎಲ್ಲವೂ ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಕೆಲವೊಮ್ಮೆ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತೀವಿ. ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ, ಕೌಟುಂಬಿಕವಾಗಿ ನೆಮ್ಮದಿ ಇಲ್ಲದಂತಾಗುತ್ತೆ, ಕುಟುಂಬದಲ್ಲಿ ಕಲಹಗಳು ಆಗ್ತಾ ಇರುತ್ತೆ, ನೆಮ್ಮದಿ ಇಲ್ಲದಂತಾಗುತ್ತೆ, ಹಣಕಾಸಿನ ಸಮಸ್ಯೆ ವಿಪರೀತವಾಗಿ, ಸಾಲ ಬಾಧೆ ವಿಪರೀತವಾಗಿ, ಒಂದು ರೀತಿ ನೆಮ್ಮದಿ ಇಲ್ದಂಗಾಗುತ್ತೆ, ಜೀವನದಲ್ಲಿ ಜಿಗುಪ್ಸೆ ಉಂಟಾಗ್ಬಿಡುತ್ತೆ. ಏನು ಮಾಡಬೇಕು, ಏನು ಬಿಡಬೇಕು ಅಂತಲೂ ಕೂಡ ಗೊತ್ತಾಗಲ್ಲ. ಒಂದು ರೀತಿ ಮಾನಸಿಕ ಕಾಯಿಲೆಗಳಿಗೆ ತುತ್ತಾಗ್ಬಿಡ್ತೀರ. ಕೋರ್ಟು ಕಚೇರಿ ವ್ಯಾಜ್ಯಗಳಾಗ್ತಾ ಇರುತ್ತೆ, ಸಂಬಂಧಿಕರ ನಡುವೆಯಲ್ಲೂ ಕೂಡ ಮನಸ್ತಾಪಗಳಾಗ್ತಾ ಇರುತ್ತೆ. ನಿಮ್ಮ ಏಳಿಗೆಯನ್ನು ಕೂಡ ಯಾರೂ ಸಹಿಸದೆ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚು ಮಾಡಿ, ಕಣ್ದೃಷ್ಟಿ ಮಾಡಿ, ನರದೃಷ್ಟಿ ಮಾಡಿ ನಿಮ್ಮ ಮೇಲೆ ಮಾಟ ಮಂತ್ರಗಳನ್ನು ಕೂಡ ಮಾಡಿಬಿಟ್ಟಿದ್ದಾರೆ ಅಂದರೆ ಈ ರೀತಿಯ ಸಮಸ್ಯೆಗಳೆಲ್ಲ ಕೂಡ ಆಗ್ತಾ ಇರುತ್ತೆ. ಇದರಿಂದ ಯಾವ ರೀತಿ ಹೊರಗಡೆ ಬರೋದು, ಏನು ಮಾಡಬೇಕು ಅಂತ ಗೊತ್ತಾಗದೆ ಸಾಕಷ್ಟು ತೊಂದರೆಗೆ ಈಡಾಗ್ಬಿಟ್ಟಿರ್ತೀರ. ಹೀಗಿರ್ಬೇಕಾದ್ರೆ ನಾನಿವತ್ತು ತಿಳಿಸ್ಕೊಡುವ ಈ ಚಿಕ್ಕ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿಯೂ ಅದೃಷ್ಟವಂತರಾಗ್ತೀರಾ, ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಎದ್ದೇಳಬೇಕಾಗುತ್ತೆ. ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ಹೊಸ್ತಿಲಿಗೆ ಅರಿಶಿನ ಕುಂಕುಮ ರಂಗೋಲಿಯನ್ನು ಇಟ್ಕೊಳ್ಳಿ, ಮನೆಯನ್ನೆಲ್ಲ ಒರೆಸ್ಕೊಂಡು ಸ್ನಾನವನ್ನು ಮಾಡಿಕೊಂಡು ದೇವರಿಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಪೌರ್ಣಮಿ ಅಮಾವಾಸ್ಯೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಈ ದಿನ ಲಕ್ಷ್ಮಿಗೆ ಒಂದು ದೀಪವನ್ನು ಬೆಳಗಿಸಿ. ಈ ದಿನ ಹನುಮ ಜಯಂತಿ ಇರೋದ್ರಿಂದ ಶನಿ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಹನುಮನಿಗೂ ಕೂಡ ನೀವು ದೀಪಾರಾಧನೆ ಮಾಡಿಕೊಂಡು ಹನುಮ ಜಯಂತಿಯ ದಿನ ಹನುಮನಿಗೆ ಒಂದು ವಿಳೆದೆಲೆಯನ್ನಾದರೂ ನೀವು ಸಮರ್ಪಣೆ ಮಾಡಿ. ಖಂಡಿತ ಹನುಮನ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರುತ್ತೆ. ಹಾಗೆ ಸ್ನೇಹಿತರೆ, ಈ ಪ್ರಕಾರದಲ್ಲೆಲ್ಲ ಮಾಡಿಕೊಂಡು ಈ ದಿನ ಮಾಂಸಾಹಾರವನ್ನು ಯಾವುದೇ ಕಾರಣಕ್ಕೂ ಕೂಡ ತಿನ್ನಬೇಡಿ. ಹಾಗೆಯೇ ಕುಂಬಳಕಾಯಿ ಕೂಡ ಸೇವನೆ ಮಾಡಬಾರ್ದು, ತಲೆಗೆ ಎಣ್ಣೆಯನ್ನು ಹಚ್ಕೊಳ್ಬಾರ್ದು. ಹಾಗೆಯೇ ಸ್ನೇಹಿತರೆ, ಉಗುರುಗಳನ್ನ ಕಟ್ ಮಾಡ್ಕೋಬಾರ್ದು, ಕೂದಲನ್ನು ಕಟ್ ಮಾಡ್ಕೊಳ್ಬಾರ್ದು, ಶೇವಿಂಗ್ ಮಾಡಿಸ್ಕೋಬಾರ್ದು. ಈ ರೀತಿ ಎಲ್ಲ ಸ್ವಲ್ಪ ನಿಯಮಗಳನ್ನು ಅನುಸರಿಸಿ ಕಪ್ಪು ವರ್ಣದ ಬಟ್ಟೆಗಳನ್ನು ಕೂಡ ಧರಿಸ್ಬೇಡಿ ಸ್ನೇಹಿತರೆ, ದೋಷಗಳು ಉಂಟಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವ ಈ ಒಂದು ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ದಿನ ಕಾಗೆಗಳಿಗೆ ಆಹಾರವನ್ನು ನೀಡಿ. ಖಂಡಿತ ಈ ದಿನ ಕಾಗೆಗಳಿಗೆ ಆಹಾರವನ್ನು ನೀಡೋದ್ರಿಂದ ನಿಮಗೆ ಶನಿ ದೋಷಗಳು ನಿವಾರಣೆ ಆಗುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ. ಹಾಗೆ ಯಾವುದೇ ಒಂದು ಮೂಕ ಜೀವಿಗೂ ಕೂಡ ಈ ದಿನ ಸಮಸ್ಯೆಗಳನ್ನು ಮಾಡಬೇಡಿ. ಮನೆಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಏನಾದರೂ ಇತ್ತು, ನಾಯಿಗಳಿತ್ತು ಅಂದರೆ ಅವು ಕೊಡಿಯೋದು, ಅವು ಹಿಂಸಿಸೋದು, ಈ ರೀತಿ ಎಲ್ಲ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ಅವು ಕೂಡ ಒಂದಷ್ಟು ಶಾಪವನ್ನು ಇಡುವಂಥದ್ದು. ಯಾಕಂದರೆ ಅವು ಬಾಯಿಲ್ದಿರುವಂಥ ಜೀವಗಳು, ಅವಕ್ಕೆ ತಿರುಗಿಸಿ ಹೇಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಪೌರ್ಣಮಿ ಅಮಾವಾಸ್ಯೆ ದಿನಗಳಲ್ಲಿ, ಪೌರ್ಣಮಿ ಅಮಾವಾಸ್ಯೆ ಅಂತಲ್ಲ, ಯಾವಾಗಲೂ ಅಷ್ಟೇ ಮೂಕ ಪ್ರಾಣಿಗಳನ್ನು ನಾವು ಹಿಂಸಿಸಬಾರ್ದು ಅಂತಲೇ ಹೇಳ್ತಾರೆ. ಈ ದಿನ ಶ್ವಾನಗಳಿಗೆ ಆಹಾರವನ್ನು ಹಾಕುವಂಥದ್ದು, ಹಾಗೆ ಕಾಗೆಗಳಿಗೆ ಆಹಾರವನ್ನು ಹಾಕೋದ್ರಿಂದ ಕೂಡ ಪಿತೃದೋಷಗಳು ನಿವಾರಣೆ ಆಗುತ್ತೆ, ಶನಿ ದೋಷ ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಕುಜ ರಾಹು ದೋಷಗಳಿದ್ರು ಅದು ಕೂಡ ನಿವಾರಣೆ ಆಗುತ್ತೆ. ಈ ದಿನ ಅಂತಲ್ಲ ಸ್ನೇಹಿತರೆ, ಪ್ರತಿನಿತ್ಯ ನೀವು ಊಟದ ಮುಂಚೆ ಒಂದು ತುತ್ತನ್ನಾಗಲಿ ನೀವು ನಿಮ್ಮ ಮನೆಯ ಮೇಲೆ ವ್ಯವಸ್ಥೆ ಇತ್ತು ಅಂತಂದರೆ ಕಾಗೆಗಳಿಗೆ ಆಹಾರವನ್ನು ನೀಡ್ತಾ ಬನ್ನಿ. ನಿಮ್ಮ ಜೀವನದ ದಿಕ್ಕೇ ಬದಲಾಗ್ತಾ ಹೋಗುತ್ತೆ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹವಾಗುತ್ತೆ. ಎಲ್ಲ ರೀತಿಯ ಏಳಿಗೆಗಳನ್ನು ನೀವು ಅನುಭವಿಸ್ತೀರ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಿಂಬೆಕಾಯಿನ ಈ ಪ್ರ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಂಬೆ ಗಿಡ ಅನ್ನೋದು ಪ್ರಕೃತಿ ದತ್ತವಾಗಿ ಸಿಕ್ಕಂಥ ವರ ಅಂತಲೇ ಹೇಳ್ಬೋದು. ನಿಂಬೆಕಾಯಿ ತಂತ್ರಶಾಸ್ತ್ರಗಳಲ್ಲಿ, ಆಹಾರದಲ್ಲಿ, ಪೂಜೆ ಪುನಸ್ಕಾರಗಳಲ್ಲಿ ನಾವು ಬಳಸ್ತೀವಿ. ನಿಂಬೆಕಾಯಿಗೆ ವಿಶೇಷವಾದಂಥ ಶಕ್ತಿ ಇದೆ. ಈ ನಿಂಬೆ ಗಿಡವನ್ನು ದೈವ ವೃಕ್ಷ ಅಂತಲೂ ಕೂಡ ಹೇಳಲಾಗುತ್ತೆ. ಸ್ನೇಹಿತರೆ, ಇವತ್ತು ನಾನು ತಿಳಿಸ್ಕೊಡುವಂಥ ಈ ಪರಿಹಾರಕ್ಕೆ ಹಳದಿ ಬಣ್ಣದ ನಿಂಬೆಹಣ್ಣನ್ನು ನೀವು ಬಳಸ್ಕೊಳ್ಳಿ. ನೀವು ಹಸಿರು ಬಣ್ಣದ ನಿಂಬೆಕಾಯಿಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಬೇಡಿ. ನಿಂಬೆ ಹಣ್ಣನ್ನು ಚೆನ್ನಾಗಿರುವಂಥದ್ದನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರ ಮೇಲೆ ಯಾವುದೇ ರೀತಿ ಚುಕ್ಕಿಗಳು, ಕಲೆ ಕಟ್ಟಾಗಿರಬಾರ್ದು. ಆ ರೀತಿಯಾದಂಥ ಒಂದು ನಿಂಬೆ ಹಣ್ಣನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ನಿಂಬೆಹಣ್ಣಿನಿಂದ ನಾವು ಏನೇ ಪರಿಹಾರ ಮಾಡಿಕೊಂಡ್ರು ಸ್ನೇಹಿತರೆ, ನೂರಕ್ಕೆ ನೂರರಷ್ಟು ನಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಅಂತಲೇ ನಮಗೆ ಈ ಪಂಡಿತರು ಕೂಡ ತಿಳಿಸ್ಕೊಡ್ತಾರೆ, ತಂತ್ರಗಾರಿಕೆ ಮಾಡುವಂಥವ್ರು ಕೂಡ ತಿಳಿಸ್ಕೊಡ್ತಾರೆ, ರಹಸ್ಯ ಪರಿಹಾರ ಶಾಸ್ತ್ರದಲ್ಲೂ ಕೂಡ ಇದರ ಬಗ್ಗೆ ತಿಳಿಸ್ಕೊಡಲಾಗಿದೆ ಸ್ನೇಹಿತರೆ. ಹಾಗಾಗಿ ನಿಂಬೆ ಹಣ್ಣನ್ನು ಈ ಪ್ರಕಾರದಲ್ಲಿ ನೀವು ಬಳಸ್ಕೊಂಡು ಪರಿಹಾರ ಮಾಡಿಕೊಂಡ್ರೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪಡೆದುಕೊಳ್ತೀರಾ. ಬೇರೆ ದಿನಗಳಲ್ಲಿ ನಾವು ಪರಿಹಾರ ಮಾಡಿದ್ರೂ ಕೂಡ ಫಲ ಸಿಗುತ್ತೆ. ಆದರೆ ಅಮಾವಾಸ್ಯೆ, ಪೌರ್ಣಮಿ ಈ ರೀತಿ ವಿಶೇಷ ತಿಥಿ ನಕ್ಷತ್ರಗಳಿರುವಂಥ ದಿನಗಳಲ್ಲಿ, ಅಷ್ಟಮಿ ತಿಥಿಯಲ್ಲಿ ನಾವು ಈ ನಿಂಬೆಹಣ್ಣಿನ ಪರಿಹಾರ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಸಾಯಂಕಾಲ ದೀಪಾರಾಧನೆ ಎಲ್ಲ ಮಾಡ್ಕೊಳ್ಳಿ, ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಳ್ಳಿ. ಅನಂತರವಾಗಿ ಒಂದು ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಂಡು ಆ ನಿಂಬೆಹಣ್ಣನ್ನು ಮೇಲೆ ನೀವು ನಾಲ್ಕು ಭಾಗವಾಗಿ ಕಟ್ ಮಾಡ್ಕೊಳ್ಬೇಕು. ಅಂದರೆ ಪೂರ್ತಿ ತುಂಡಾಗುವಂತೆ ಕಟ್ ಮಾಡ್ಕೊಳ್ಳೋ ಹಾಗಿಲ್ಲ, ಸ್ವಲ್ಪ ಅರ್ಧದಷ್ಟು ನಾಲ್ಕು ಭಾಗವಾಗಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಅನಂತರವಾಗಿ ಅದರ ಒಳಗಡೆ ಕುಂಕುಮವನ್ನು ತುಂಬಬೇಕಾಗುತ್ತೆ. ಸ್ವಲ್ಪ ಅರಿಶಿಣವನ್ನು ಕೂಡ ಹಾಕೊಳ್ಳಿ. ಒಂದೆರಡು ಲವಂಗವನ್ನು ಅದರೊಳಗಡೆ ಇಡಬೇಕಾಗತ್ತೆ. ಎರಡು ಲವಂಗವನ್ನು ಚುಚ್ಚಿಬಿಟ್ಟು ಅನಂತರವಾಗಿ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ ಅಥವಾ ಒಂದು ಮಣ್ಣಿನ ಪ್ಲೇಟನ್ನು ತೆಗೆದುಕೊಳ್ಳಿ. ಅದ್ರ ಮೇಲೆ ಒಂದು ಇಡಿಯುವಷ್ಟು ಉಪ್ಪನ್ನು ಹಾಕಬೇಕಾಗುತ್ತೆ. ಒಂದು ಇಡೀ ಉಪ್ಪನ್ನು ಹಾಕಿ ನಿಂಬೆಹಣ್ಣು, ಲವಂಗ ಇವೆರಡನ್ನ ಕೂಡ ಆ ಒಂದು ಉಪ್ಪಿನ ಮೇಲೆ ನೀವಿಟ್ಟು ನಿಮ್ಮ ಮನೆಯ ಮುಖ್ಯದ್ವಾರದ ಎಡಭಾಗದಲ್ಲಿ ನಿಮ್ಮ ಮನೆಯ ಮುಖ್ಯದ್ವಾರದ ಎಡಭಾಗದಲ್ಲಿ ಈ ನಿಂಬೆ ಹಣ್ಣನ್ನು ಇಡೋದ್ರಿಂದ ನಿಮಗೇ ತಿಳಿಯದಂತೆ ನಿಮ್ಮ ಮನೆಯಲ್ಲಿ ದುಷ್ಟಶಕ್ತಿಗಳ ಸಂಚಾರವಿರುತ್ತೆ ಸ್ನೇಹಿತರೆ. ಎಲ್ಲಾದರೂ ಹೊರಗಡೆ ಹೋದಂಥ ಸಂದರ್ಭದಲ್ಲಿ, ಏನಾದರೂ ತುಣಿದಂಥ ಸಂದರ್ಭದಲ್ಲಿ, ದಾಟಿದಂಥ ಸಂದರ್ಭದಲ್ಲಿ, ಅಥವಾ ಯಾರೋ ಕಣ್ದೃಷ್ಟಿ ಮಾಡಿದಂಥ ಸಂದರ್ಭದಲ್ಲಿ, ಯಾವುದೋ ಮಾಟಮಂತ್ರ ಆದಂಥ ಸಂದರ್ಭದಲ್ಲಿ ಅವು ನಿಮ್ಮ ಮನೆಗೆ ಪ್ರವೇಶ ಮಾಡಿರ್ತವೆ. ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿ, ದುಷ್ಟಶಕ್ತಿ, ಕೇಡು ಎಲ್ಲವನ್ನ ಕೂಡ ಹೊರಗಟ್ಟಿ ನಿಮ್ಮ ಮನೆಗೆ ಧನಾತ್ಮಕ ಶಕ್ತಿಯನ್ನು ತಂದುಕೊಟ್ಟು ದೈವಶಕ್ತಿ ಚಿರಕಾಲ ಇರುವಂತೆ ಮಾಡುವಂಥ ಶಕ್ತಿ ಈ ನಿಂಬೆ ಹಣ್ಣು, ಲವಂಗ, ಕಲ್ಲುಪ್ಪಿಗಿದೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡಿಕೊಂಡು ನಿಮ್ಮ ಮನೆಯ ಎಡಭಾಗದಲ್ಲಿ, ಮುಖ್ಯ ದ್ವಾರದ ಎಡಭಾಗದಲ್ಲಿ ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ಮಾಡ್ಕೊಳ್ಳಿ ಸ್ನೇಹಿತರೆ. ಇದನ್ನು ಅಲ್ಲೇ ಬಿಟ್ಟುಬಿಡಿ. ಈ ರೀತಿ ಬಿಡೋದ್ರಿಂದ ರಾತ್ರಿ ಸಮಯದಲ್ಲಿ ಮನೆಗೆ ಬರುವಂಥ ಕೇಡು ಕಷ್ಟಗಳು ದೂರವಾಗುತ್ತೆ. ಅಮಾವಾಸ್ಯೆ ಪೌರ್ಣಮಿಯ ದಿನಗಳಲ್ಲಿ ರಾತ್ರಿ ಸಮಯದಲ್ಲಿ ದುಷ್ಟಶಕ್ತಿಗಳ ಸಂಚಾರವಿರುತ್ತೆ. ಇದರಿಂದ ಯಾವುದೇ ರೀತಿ ಕೆಟ್ಟ ಪರಿಣಾಮ ಬೀರೋದಿಲ್ಲ, ಮನೆಗೆಲ್ಲ ಒಳ್ಳೆಯದಾಗ್ತಾ ಬರುತ್ತೆ. ನಿಂಬೆಹಣ್ಣು ಎಲ್ಲವನ್ನ ಹಿಡಿದಿಟ್ಕೊಳ್ಳುತ್ತೆ ಸ್ನೇಹಿತರೆ. ಹಾಗಾಗಿ ನಿಂಬೆಹಣ್ಣಿನಿಂದ ಈ ಪ ಪ್ರಕಾರದಲ್ಲಿ ಪರಿಹಾರವನ್ನು ಮಾಡ್ಕೊಳ್ಳಿ. ನಂತರ ಇದನ್ನು ಮರುದಿನ ಯಾರೂ ತುಳಿದೇ ಇಲ್ದಿರುವಂಥ ಜಾಗದಲ್ಲಿ ತೆಗೆದುಕೊಂಡು ಹೋಗಿ ಬೆಳಗ್ಗೆನೆ ಫಸ್ಟ್ ನೀವು ಈ ಕೆಲಸವನ್ನು ಮಾಡಬೇಕು. ದೂರಕ್ಕೆ ತೆಗೆದುಕೊಂಡು ಹೋಗಿ ಇಡಬೇಕು. ಅದನ್ನು ಯಾವುದಾದ್ರೂ ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಬಿಟ್ಟು ಒಂದಷ್ಟು ದೂರ ತೆಗೆದುಕೊಂಡು ಹೋಗಿ ಅದನ್ನು ಬಿಸಾಕ್ಬಿಟ್ಟು ಬಂದ್ಬಿಡಿ. ಇಷ್ಟೇ ಸ್ನೇಹಿತರೆ ನೀವು ಮಾಡಬೇಕಾಗಿರೋದು. ಈ ರೀತಿ ಮಾಡ್ಕೊಂಡು ನೋಡಿ, ನಿಮ್ಮ ಕೌಟುಂಬಿಕವಾಗಿ ಬಂದಂಥ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ದಿನದಿಂದ ದಿನಕ್ಕೆ ಎಲ್ಲ ರೀತಿಯ ಏಳಿಗೆಯನ್ನು ನೀವು ಪಡೆದುಕೊಳ್ತೀರಾ. ಮನೆಯಲ್ಲಿ ಮಾನಸಿಕ ನೆಮ್ಮದಿ ಇರುತ್ತೆ, ಕುಟುಂಬದಲ್ಲಿ ಸುಖ, ಸಂತೋಷ, ಸೌಭಾಗ್ಯ ತುಂಬಿ ತುಳುಕ್ತಾ ಇರುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ. ಹೀಗೆ ಮಾಡಿ ನೋಡಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.